Audio Jungle. Audio Jungle.
ತಮಗೆ ಗೊತ್ತಿದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಪೂರ್ವದಲ್ಲಿ ನಾವು ಕೆ ಪಿ ಸಿ ಸಿಯ ಆದೇಶದ ಅನ್ವಯ ಪ್ರತಿಯೊಂದು ಬೂತ್ನಲ್ಲಿ block booth booth level agent ಅಂತ ಹೇಳಿ ಬಿ ಎಲ್ ಎ ಟು ಅಂತ ಹೇಳಿ ನಾವು ಪ್ರತಿಯೊಂದು ಬೂತ್ಗಳಲ್ಲಿ ಮಾಡಿದ್ವಿ. ಅದು ಗ್ರಾಮೀಣ ಪ್ರದೇಶ ಇರ್ಬೋದು, ನಗರ ಪ್ರದೇಶ ಇರ್ಬೋದು, ಇವೆಲ್ಲ ಭಾಗಗಳಲ್ಲಿ ನಾವು ಮಾಡಿ ನಮ್ಮ ಎಲ್ಲ ಕಾರ್ಯಕರ್ತರು ಅಥವಾ ಮುಖಂಡರು ಯಾರು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ರು, ಏನು ನಮ್ಮ ಆ ಬೂತಿನ ಮತದಾರರ ಪಟ್ಟಿ ಏನಿತ್ತು ಆ ಪಟ್ಟಿಯನ್ನ ಸಂಪೂರ್ಣವಾಗಿ ಅದನ್ನು ಅಧ್ಯಯನ ಮಾಡ್ತಕ್ಕಂಥ ಕೆಲಸವನ್ನ ತಾವೆಲ್ಲರೂ ಸೇರಿ ಮಾಡಿದ್ವಿ. ಬಹುತೇಕ ನಮ್ಮ ಮುಖಂಡರು ಎಲ್ಲರೂ ಬಹಳ ಜವಾಬ್ದಾರಿಯುತವಾಗಿ ಯಾವುದೇ ರೀತಿ ಅಕ್ರಮ ಮತದಾರರು ಅಲ್ಲಿ ಸೇರ್ಪಡೆ ಆಗದ ರೀತಿಯಲ್ಲಿ ತಾವು ಬಹಳ ಹೆಚ್ಚಿನ ಮುತುವರ್ಜಿಯನ್ನು ತಾವು ವಹಿಸಿದ್ರು. ಆದರೆ ನಮಗೆಲ್ಲರಿಗೂ ಆಶ್ಚರ್ಯ ಆಗ್ತಾ ಇದೆ, ಬಹುಶಃ ನಾವು ಆ ಕೆಲಸ ಮಾಡದೇ ಇದ್ದ ಪಕ್ಷದಲ್ಲಿ ಏನೆಲ್ಲ ಅನಾಹುತಗಳು ಆಗ್ಬೋದಿತ್ತು ಅಂತಕ್ಕಂಥದ್ದು. ಈಗ ಮಾನ್ಯ ರಾಹುಲ್ ಗಾಂಧಿ ಅವರು ಮಹದೇವಪುರ ಕ್ಷೇತ್ರ ಇರ್ಬೋದು, ಅಥವಾ ಗುಲ್ಬರ್ಗ ಜಿಲ್ಲೆಯ ಆಳಂದ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಇಲ್ಲ ಮಾನ್ಯ ದಿನೇಶ್ ಗುಂಡೂರಾವ್ ಅವರ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಈ ರೀತಿ ಹಲವಾರು ಕ್ಷೇತ್ರಗಳಲ್ಲಿ ಇವತ್ತು ಯಥೇಚ್ಛವಾಗಿ ಅಕ್ರಮ ಮತದಾರರನ್ನ ಸೇರಿಸ್ತಕ್ಕಂಥದ್ದು ಇರ್ಬೋದು, ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಏನೋ ನಿರ್ದಿಷ್ಟವಾದಂಥ ಮತ ಬ್ಯಾಂಕ್ ಏನಿದೆ ಅಂತ ಮತದಾರರನ್ನ ಹೊರಗೆ ಏನೋ ಯಾವುದೇ ದಾಖಲೆಗಳಿಲ್ಲದೆ ತೆಗಿತಾ ಇರ್ತಕ್ಕಂಥದ್ದು, ಇವೆಲ್ಲವನ್ನ ನಾವು ನೋಡಿದ್ದೇವೆ. ಇದನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಸುಮಾರು ನಾಲ್ಕೈದು ತಿಂಗಳು ಸುಮ್ಮನೆ ಇದು ಹುಡುಗಾಟಿಕೆ ಅಲ್ಲ, ಈ ದೇಶದ ಚುನಾವಣಾ ಆಯೋಗದ ಮೇಲೆ ಒಂದು ಆರೋಪ ಮಾಡಬೇಕಾದ್ರೆ ಅದರಲ್ಲೂ ಲೋಕಸಭೆಯ ವಿರೋಧ ಪಕ್ಷದ ಏನು ವಿರೋಧ ಪಕ್ಷದ ನಾಯಕರಾಗಿ ಆ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವರು ಆರೋಪ ಮಾಡಬೇಕಾದ್ರೆ ಅಷ್ಟು ಸುಲಭದ ವಿಚಾರ ಅಲ್ಲ. ಯಾವುದೇ ದಾಖಲೆ, ಯಾವುದೇ ಪುರಾವೆ ಇಲ್ಲದೆ ನಾವು ಯಾವುದೇ ಆರೋಪಗಳನ್ನ ಮಾಡ್ತಕ್ಕಂಥದ್ದಕ್ಕೆ ಸಾಧ್ಯ ಇಲ್ಲ. ಮಾಧ್ಯಮಗಳಲ್ಲಿ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ಏನು ರಾಹುಲ್ ಗಾಂಧಿ ಅವರ ಅಭಿಯಾನ ಏನಿದೆ ಅದನ್ನ ತಿರುಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವು ಗಮನಿಸಬೇಕು. ಯಾಕಂದ್ರೆ ಇವತ್ತು ಮಾಧ್ಯಮಗಳ ದಿಕ್ಕು ತಪ್ಪಿಸ್ತಕ್ಕಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಹಲವಾರು ಮಾಧ್ಯಮಗಳ ಮುಖ್ಯಸ್ಥರು ಇವತ್ತು ಭಾರತೀಯ ಜನತಾ ಪಕ್ಷದ ಅವರ ಕಪಿ ಮುಷ್ಟಿಯಲ್ಲಿ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಸಾಮಾಜಿಕ ಜಾಲತಾಣದಲ್ಲಿ ನಮ್ಮವರು ಯಾರು ಬಹಳ ಸಕ್ರಿಯರಾಗಿ ತಾವು ಯಾರು ಪಾಲ್ಗೊಳ್ತಾ ಇಲ್ಲ.
ಆದ್ರೆ ಅವರು ಬಹಳ ಸಕ್ರಿಯವಾಗಿ ಜನರ ಗಮನವನ್ನ ಬೇರೆಡೆ ಸೆಳೀತಕ್ಕಂಥ ಒಂದು ಪ್ರಯತ್ನಗಳನ್ನ ಅವರು ಮಾಡ್ತಾ ಇದ್ದಾರೆ. ಇದನ್ನ ನಾನು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಅದು ಇಡೀ ನಮ್ಮ ರಾಜ್ಯ ಅಲ್ಲ, ಇಡೀ ದೇಶ ಅಲ್ಲ, ನಮ್ಮ ತಾಲೂಕಿನಲ್ಲೂ ಸಹ ತಾವೆಲ್ಲ ಏನೋ ಸಂಬಂಧ ಇಲ್ಲದೇ ರೀತಿಯಲ್ಲಿ ತಾವು ಸುಮ್ಮನೆ ಇರ್ತೀರ. ಯಾವುದೋ ಒಂದು ರಸ್ತೆ ಕೆಲಸದ ವಿಚಾರದಲ್ಲಿ ಅವ್ರು ಏನು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ ಅಂತಕ್ಕಂಥದ್ದನ್ನ ನೀವು ಯಾರು ಗಮನಿಸ್ತಾ ಇಲ್ಲ. ಇವತ್ತು ಆ ರಸ್ತೆ ಕಾಮಗಾರಿಗೆ ಹಣ ನಾವು ಕೇಟಾಯಿಸಿದ್ದೀವಿ, ಆ ಪ್ರಕ್ರಿಯೆಗಳಾಗ್ತಾ ಇದೆ. ಆದ್ರೆ ಹತ್ತು ವರ್ಷ ಏನು ಹಿಂದೆ ಎರಡು ಸಾವಿರದ ಹದಿನಾಲ್ಕು ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ಏನು ಹತ್ತು ವರ್ಷಗಳಲ್ಲಿ ಆ ಏನೇನು ಕಾಮಗಾರಿಗಳು ಆಗಿತ್ತು ಇಲ್ವಾ ಅಂತಕ್ಕಂಥದ್ದನ್ನ ಯಾರೂ ಪ್ರಶ್ನೆ ಮಾಡ್ತಕ್ಕಂಥದ್ದಿಲ್ಲ. ಇವತ್ತು ದೊಡ್ಡ ಮಟ್ಟದಲ್ಲಿ ನಾವು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ರು ಸಹ ಇವರು ಸಾಮಾಜಿಕ ಜಾಲತಾಣಗಳಲ್ಲಿ ತಪ್ಪು ಸಂದೇಶಗಳನ್ನ ರವಾನೆ ಮಾಡ್ತಕ್ಕಂಥವ್ರಿಗೆ ನೀವು ದಾಖಲೆಗಳ ಸಮೇತ ಉತ್ತರ ಕೊಡ್ತಕ್ಕಂಥ ಪ್ರಯತ್ನ ನಮ್ಮ ಕಾರ್ಯಕರ್ತರು ಮುಖಂಡರು ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರ್ಯಾರು ಫೇಸ್ಬುಕ್, ಟ್ವಿಟರು, ಇನ್ಸ್ಟಾಗ್ರಾಮ್ ಎಲ್ಲೆಲ್ಲಿ ಇದ್ದೀರಾ, ಇದಕ್ಕೆ ಸಮರ್ಪಕವಾಗಿ ಸಮರ್ಪಕವಾಗಿ ಉತ್ತರ ಕೊಡಬೇಕು. ಇವೆಲ್ಲ ಅಲ್ಲಿ ಹಾದಿ ಬೀದಿಯಲ್ಲಿ ಹೋಗುವಂಥವ್ರಿಗೆಲ್ಲ ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ. ದಯವಿಟ್ಟು ನೀವು ಇದನ್ನು ಅರ್ಥ ಮಾಡ್ಕೋಬೇಕು. ನೀವು ಅವ್ರಿಗೆ ಸರಿಯಾದ ರೀತಿ ಉತ್ತರ ಕೊಡುವಂಥದ್ದಾಗಬೇಕು. ಈಗ ಈ ಕಾರ್ಯಕ್ರಮ ಇವತ್ತು ಏನಿವತ್ತು ವೋಟ್ ಚೋರಿ ಗದ್ದಿ ಚೋಡ್ ಅಂತಕ್ಕಂಥ ಕಾರ್ಯಕ್ರಮದ ಫೇಸ್ಬುಕ್ ಅಲ್ಲಿ ಹಾಕಿರ್ತಕ್ಕಂಥದ್ದನ್ನ ಅದನ್ನ ಯಾರೋ ಒಬ್ಬ ತಗೊಂಡು ಅದ್ರ ಬಗ್ಗೆ ಅವನದೇ ಆದಂಥ ವಿಶ್ಲೇಷಣೆ ಮಾಡ್ತಾರೆ. ಅಂದ್ರೆ ಅವರಿಗೆ ಇದರ ಉದ್ದೇಶ ಗೊತ್ತಿಲ್ಲ, ಇದರಿಂದ ಏನ್ ನಡೆದಿದೆ ಅಂತ ಗೊತ್ತಿಲ್ಲ. ಎಷ್ಟು ಜವಾಬ್ದಾರಿಯುತವಾಗಿ ರಾಹುಲ್ ಗಾಂಧಿ ಅವರು ಇದ್ರ ಬಗ್ಗೆ ಸಂಪೂರ್ಣ ದಾಖಲೆಗಳ ಸಮೇತ ಕೆಲವು ಮಾಧ್ಯಮದವರು ಏನು ಮಾನ್ಯ ರಾಹುಲ್ ಗಾಂಧಿ ಅವರು ಬೆಂಗಳೂರಿನಲ್ಲಿ ಬಂದು ದೊಡ್ಡ ಮಟ್ಟದಲ್ಲಿ ಇದನ್ನ ಬಹಿರಂಗಪಡಿಸಿದ್ರು. ಅದಾದ್ಮೇಲೆ ಕೆಲವು ದೊಡ್ಡ ಸುದ್ದಿ ವಾಹಿನಿಗಳು, ನ್ಯಾಷನಲ್ ಮೀಡಿಯಾ ಅವರು ಏನು ರಾಹುಲ್ ಗಾಂಧಿ ಅವರು ಮಹಾದೇವಪುರದ ಬಗ್ಗೆ ಹೇಳಿದ್ರು, ಆ ಅಡ್ರೆಸ್ ಅನ್ನ ಹುಡುಕೊಂಡು ಹೋಗಿ ಅದು ಸತ್ಯ ಅಂತಕ್ಕಂಥದ್ದನ್ನ ಇವತ್ತು ಮಾಧ್ಯಮಗಳಲ್ಲಿ ಕೆಲವು ಮಾಧ್ಯಮಗಳು ತೋರಿಸಿದ್ದಾರೆ. ಆದ್ರೆ ಕೆಲವು ಮಾಧ್ಯಮಗಳು ಅದ್ರ ಬಗ್ಗೆ ತೋರಿಸುವಂತ ಪ್ರಯತ್ನ ಮಾಡಲಿಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡುವಂಥದ್ದು ಮಾಡಲಿಲ್ಲ, ಅದರ ಸತ್ಯಾಸತ್ಯತೆ ಬಗ್ಗೆ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡಲಿಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ಬರೀ ಭಾರತೀಯ ಜನತಾ ಪಕ್ಷ ಒಂದನ್ನೇ ನಾವು ಎದುರಿಸ್ತಾ ಇಲ್ಲ, ಅವರ ಪರವಾಗಿ ಇರ್ತಕ್ಕಂಥ ಹಲವಾರು ಮಾಧ್ಯಮ ಸಂಸ್ಥೆಗಳನ್ನು ಸಹ ಇವತ್ತು ನಾವು ಎದುರಿಸಿ ಸತ್ಯವನ್ನ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ದೊಡ್ಡ ಒಂದು ಸವಾಲು ಇವತ್ತು ನಮ್ಮ ಮುಂದೆ ಇದೆ. ಇದನ್ನ ನೀವು ಎಲ್ಲರೂ ಅರ್ಥ ಮಾಡ್ಕೋಬೇಕಾಗುತ್ತೆ. ಇದು ಬಹಳ ಸುಲಭದ ವಿಚಾರ ಅಲ್ಲ, ತಮಾಷೆ ವಿಚಾರ ಅಲ್ಲ. ಇದು ನಮ್ಮ ತಾಲೂಕಿನಲ್ಲಿ ಆಗದೆ ಇರ್ಬೋದು. ಈಗ ನಾನು ಹೇಳ್ತೀನಿ ಒಂದು ಉದಾಹರಣೆ. ಮುನ್ಸಿಪಲ್ ಎಲೆಕ್ಷನ್ ಅಲ್ಲಿ, ಕಳೆದ ಮುನ್ಸಿಪಲ್ ಎಲೆಕ್ಷನ್ ಅಲ್ಲಿ ಏನೇನು ಆಯ್ತು Chintamani ಯಲ್ಲಿ ಅಂತಕ್ಕಂಥದ್ದು ನಮ್ಮ ಸಾದಿಕ್ಕು ಇನ್ನ ಕೆಲವು ಸ್ನೇಹಿತರು ಕೇಳಿದ್ರೆ ಗೊತ್ತಾಗ್ತದೆ. ಯಾವ್ಯಾವ ವಾರ್ಡಿಂದ ಯಾವ ವಾರ್ಡಿಗೆ ವೋಟರ್ಸ್ನ ತಗೊಂಡ್ಬಂದ್ರು, ನೂರೈವತ್ತು ಇನ್ನೂರು ಜನ ವೋಟರ್ಸ್ನ ಆ ವಾರ್ಡಲ್ಲಿರೋರ್ನ ಇಲ್ಲಿ ಸೇರಿಸ್ಕೊಂಡ್ರು. ಏ ಮಂಜಪ್ಪ, ಇವೆಲ್ಲ ರೀತಿ ಪೂರ್ವ ತಯಾರಿಗಳು ಯಾರ್ಯಾರು ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಿದೆ. ನಾವು ಸುಮಾರೀಗ ಎರಡು ಸಾವಿರದ ನಾಲ್ಕರಲ್ಲಿ ನಾನು ಸಕ್ರಿಯ ರಾಜಕಾರಣದಲ್ಲಿ ಒಬ್ಬ ಶಾಸಕನಾಗಿ ಆಯ್ಕೆಯಾಗಿದೆ. ನಾನು ಗಮನಿಸ್ತಾ ಇದ್ದೀನಿ, ಏನು ಇವತ್ತು ಬೆಂಗಳೂರಿನಲ್ಲಿ ಭಾರತೀಯ ಜನತಾ ಪಕ್ಷ ಏನೆಲ್ಲ ತಂತ್ರಗಾರಿಕೆಗಳನ್ನ ಮಾಡ್ತಾ ಇದೆ ಚುನಾವಣೆ ಸಂದರ್ಭದಲ್ಲಿ ಅಂತಕ್ಕಂಥದ್ದು. ನಾವು ಹಲವಾರು ಬಾರಿ ಚುನಾವಣಾ ಆಯೋಗಕ್ಕೆ ಅಥವಾ ನಮ್ಮ ಚುನಾವಣಾ ಅಧಿಕಾರಿಗಳಿಗೆ ದೂರುಗಳನ್ನು ಕೊಟ್ಟಿದ್ದೀವಿ. ಏನು ಅಂತಿಮ ಮತದಾರರ ಪಟ್ಟಿ ಕೊಡ್ತಾರೆ, ಆದ್ರೆ ಕಡೆ ಗಳಿಗೆಯಲ್ಲಿ ಮತದಾನ ಕೇಂದ್ರಕ್ಕೆ ಬರ್ತಕ್ಕಂಥ ಏನು ಪಟ್ಟಿ ಇರ್ತದೆ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ, ಅಡಿಷನಲ್ ಲಿಸ್ಟ್ ಬರ್ತದೆ. ಇವೆಲ್ಲವನ್ನ ನಾವು ಗಮನಿಸಬೇಕಾಗ್ತದೆ. ಯಾಕಂದ್ರೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆದ ತಕ್ಷಣ ಮತ್ತೆ ಹೊಸದಾಗಿ ಮತದಾರರನ್ನ ಸೇರ್ಪಡೆ ಮಾಡುವಂತ ಅವಕಾಶ ಕೊಡ್ತಾರೆ. ಅದು ಯಾರು ತನಿಖೆ ಅಥವಾ ಅದನ್ನು ಪರಿಶೀಲನೆ ಮಾಡುವಂಥದ್ದಕ್ಕೆ ಅವಕಾಶ ಇರೋದಿಲ್ಲ, ಸಮಯ ಇರೋದಿಲ್ಲ. ಅದು ಏಕಾಏಕಿ ನೇರವಾಗಿ ಮತದಾನ ಮತದಾನ ಕೇಂದ್ರಕ್ಕೆ ಬರ್ತದೆ ಆ ಒಂದು ಪಟ್ಟಿ. ದಯವಿಟ್ಟು ಇದನ್ನ ನೀವೆಲ್ಲ ಗಮನಿಸಬೇಕಾದಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ಈ ರೀತಿ ಇವತ್ತು ಕಾಂಗ್ರೆಸ್ ಪಕ್ಷ ಮತ್ತು ಏನು ನಮ್ಮ ಮಹಾಗಠಬಂಧನ್ ಇದೆ, ಅವರ ಆಡಳಿತ ಇವತ್ತು ಕೇಂದ್ರದಲ್ಲಿ ಬರ್ತಕ್ಕಂಥದ್ದಕ್ಕೆ ಅವಕಾಶ ಇತ್ತು. ಇವತ್ತು ಈ ರೀತಿಯಾಗಿ ಮತ ಚೋರಿ ಮಾಡಿರ್ತಕ್ಕಂಥದ್ದು ಇವತ್ತು ಬರೀ ಕರ್ನಾಟಕದಲ್ಲಿ ಇಷ್ಟು ಆಗಿದ್ರೆ ಇಡೀ ದೇಶ ವ್ಯಾಪ್ತಿ ಯಾವ್ಯಾವ ರಾಜ್ಯದಲ್ಲಿ ಏನಾಗಿದೆ ಅಂತಕ್ಕಂಥದ್ದನ್ನ ನೀವು ಗಮನಿಸಬೇಕು. ಮಹಾರಾಷ್ಟ್ರ ಚುನಾವಣೆ ಆಯಿತು. ಮಹಾರಾಷ್ಟ್ರ ಚುನಾವಣೆ ಏನು ಆ ಒಂದು ಅಚ್ಚರಿ ಫಲಿತಾಂಶ ಹೊರಗೆ ಬಂತು. ಅದಾದ ನಂತರ ಎಲ್ಲರೂ ಆ ಕಡೆ ಗಮನ ಕೊಡುವಂಥದ್ದಾಯಿತು. ಮೊನ್ನೆ ರಾಹುಲ್ ಗಾಂಧಿ ಅವರು ಅವಾಗ ಅದ್ರ ಬಗ್ಗೆ ಮಹಾರಾಷ್ಟ್ರದ ನಾಯಕರನ್ನು ಕರೆಸಿ ಅವ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಾಗ ಎಲ್ಲೋ ಒಂದ್ ಕಡೆ ಕಡೆ ಕಡೆಗೆ ಲಕ್ಷಾಂತರ ಮತದಾರರನ್ನ ಸೇರ್ಪಡೆ ಮಾಡಿರ್ತಕ್ಕಂಥದ್ದು ಅವರ ಗಮನಕ್ಕೆ ಬಂದಾಗ ಹೆಚ್ಚು ಇದನ್ನ ಆಳವಾಗಿ ಇದನ್ನ ಅಧ್ಯಯನ ಮಾಡುವಂತ ಕೆಲಸ ಮಾಡುದು.